ಡಕ್ಕಾ ಇಲ್ಲ ಡೈನೋಸರೇ? ಬಾತ್ಕೋಳಿನಾ? ಹಾಂ, ಅಲ್ಲಿ ಬಾತ್ ಎಲ್ಲಿ ಮಾಡ್ತೈತೆ ಅದು?
ಇಲ್ಲ ಇಲ್ಲ.
Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಬದುಕಿನ ಎಲ್ಲ ಕಷ್ಟಗಳೆಂಬ ಕಹಿ ದೂರವಾಗಲಿ, ಬರೀ ಖುಷಿಯ ಸಿಹಿಯಷ್ಟೇ ತುಂಬಿರಲಿ. ಎಲ್ಲರಿಗೂ ಹೊಸ ಸಂವತ್ಸರದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ನಮ್ಮ ಮನೆಯ ಯುಗಾದಿ ಹಬ್ಬ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳ್ತೀನಿ. ಸೊ ಯುಗಾದಿ ಅಂತ ಅಂದರೆ ಬೇವು ಬೆಲ್ಲ ತಗೋಬೇಕು. ಸೊ ಬೇವನ್ನ ಸರ್ಚ್ ಮಾಡಿಕೊಂಡು ನಾನು ಹೋದೆ. ಎಲ್ಲ ಅಂಗಡಿಗಳಲ್ಲೂ, ಎಲ್ಲ ಇಂಡಿಯನ್ ಶಾಪಲ್ಲೇ ಸಿಗೋವಂಥದ್ದು. ಇಂಡಿಯನ್ ಶಾಪಲ್ಲಿ ಇರಲಿಲ್ಲ, ಒಂದೇ ಒಂದು ನನಗೋಸ್ಕರ ಕಾಯ್ತಾ ಇತ್ತು ಬೇವಿನೆಲೆ. ಸೊ ಆ ಬೇವಿನೆಲೆ ಎರಡು ಎಲೆ ತೊಗೊಳಕ್ಕೇ ಇಲ್ಲಿ $6 ಏನೋ ಆಯಿತು. ಸೊ ತುಂಬಾ ಕಾಸ್ಟ್ಲಿ ಆಗಿದೆ ಎಲ್ಲನೂ. ಬಟ್ ಏನಂತ ಅಂದರೆ, ಹಬ್ಬ ಅಂತ ಅಂದರೆ ಬೇವು ಬೆಲ್ಲ ಇರಲೇಬೇಕಲ್ವಾ? ಸೊ ಜೀವನದಲ್ಲಿ ಕಹಿ ಮತ್ತು ಸಿಹಿ ಅನ್ನೋದು ಮುಖ್ಯ. ಸೊ ಅದಕ್ಕೋಸ್ಕರ ಬೇವು ಬೆಲ್ಲ ಎಲ್ಲ ತೊಗೊಂಬಂದು ಎಲ್ಲ ರೆಡಿ ಮಾಡಿ, ಆ್ಯಕ್ಚುಲಿ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಅರುಣೇ ಮತ್ತು ರೋಶ್ನಿ ಸೇರಿ ಪೂಜೆ ಮಾಡಿದಂಥದ್ದು. ಈ ಬಾಯ್ಸ್ ಕೈಲಿ ಪೂಜೆ ಮಾಡಿಸೋಷ್ಟೊತ್ತಿಗೆ ನನಗೆ ತಲೆ ಕೆಟ್ಟೋಯ್ತು. ನಾನೊಂದು ಮಾಡಿ ಅಂದರೆ ಅವರೊಂದು ಮಾಡಿ ಇಟ್ಟಿರ್ತಿದ್ರು. ಈ ಮೇಡಮ್ ಒಂದು ರಂಗೋಲಿ ಹಾಕ್ತಾ ಇದ್ದಾರೆ, ಆ ರಂಗೋಲಿ ಯಾವ ಥರ ಇದೆ ಅಂತ ನೋಡ್ತಾ ಇರಿ.
ನಾನು ಡಕ್ ಬರಿ
ಏನು ರೋಶ್ನಿ ಅದು?
Papa said to draw a duck. It's not my fault. Ask Papa.
ಡಕ್ಕಾ ಇಲ್ಲ ಡೈನೋಸರೇ?
ಬಾತ್ಕೋಳಿ.
ಬಾತ್ಕೋಳಿನಾ? ಹಾಂ, ಅಲ್ಲಿ ಬಾತ್ ಎಲ್ಲಿ ಮಾಡ್ತೈತೆ ಅದು?
ಇಲ್ಲ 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 ಇಲ್ಲ, ಅದು ವೈಟ್ ಡಕ್ ಇತ್ತಲ್ಲ.
ಹಾಂ.
White duck.
White ಡಕ್ಕಾ? ಹಾಂ ಹಾಂ ಹಾಂ, ಯಪ್ಪ ದೇವ್ರೇ, ಯಾರನ್ನ ಬೆಳಗ್ಗೆ ಯಾರನ್ನ ಬಂದರೆ ಎದ್ರುಕೊಂಡು ಓಡೋಗ್ಬಿಡ್ತಾರಲ್ಲ ರೋಶ್ನಿ. ಹಾಂ.
Ask Papa. Not my fault.
ನಾನು ಡಕ್ ಬರಿ ಅಂತ ಅಂದೆ.
I drew a duck.
Star ಬರಿಬೇಕಲ್ವಾ Roshni?
Papa said, if you want, you can rub it out and
ಆ ವಸ್ತು ಮೇಲೆ ತೋರ್ಸಮ್ಮ ಅಲ್ಲಿ ಸ್ಟಾರ್ ಇಲ್ವಾ ಮಮ್ಮಿ ಅಂತ.
And I can draw a star here.
Star, ಇದು ಡಕ್ಕು.
ರೋಶಿನಿ, ಅಲ್ಲಿ ಪಕ್ಕದಲ್ಲಿ ಬರ್ಬಿಡು, "This is duck" ಅಂತ.
No.
So ಕೊನೆಗೂ ಅರುಣ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರ ಪೂಜೆ ಎಲ್ಲ ಮಾಡ್ತಾಯಿದ್ರು. ದೀಪ ಎಲ್ಲ ಹಚ್ಚಿ, ಆಚೆಗಡೆ ರಂಗೋಲಿ ಮಗಳಿಗೆ ಹಾಕಕ್ಕೆ ಹೇಳಿ, ಆಮೇಲೆ ಅವಳು ಹಾಕಾದ್ಮೇಲೆ ಅದ್ರ ಕೆಳಗಡೆ ಒಂದು ರಂಗೋಲಿ ಅವ್ರು ಕೂಡ ಹಾಕಿದ್ದಂಥದ್ದು. ಅವ್ರಿಗೆ ಬಂದಂತೆ ಅವರು ಪೂಜೆ ಮಾಡಿ ಮುಗಿಸಿದ್ರು. ಸೊ ನಾನು ಹೋಗಿ ಒಂದು ವಿಡಿಯೋ ಕ್ಲಿಪ್ನ ಮಾಡಿದೆ. ಸೊ ನೀನು ವಿಡಿಯೋ ಕ್ಲಿಪ್ ಮಾಡೋಕ್ಕೆ ನಾನು ಪೂಜೆ ಮಾಡಬೇಕಾ ಅಂತ ಹೇಳ್ತಾಯಿದ್ರು. ಬಟ್ ಸ್ಟಿಲ್ ನಾವು ಆಸ್ಟ್ರೇಲಿಯಾದಲ್ಲಿ ನಮ್ಮ ಹಬ್ಬಗಳನ್ನ ನಾವು ಮಾಡೋದನ್ನ ಎಲ್ರಿಗೂ ತೋರಿಸ್ಬೇಕು ಅನ್ನೋ ಒಂದು ಆಸೆ ನಮಗೆ. ಇದೇ ರೀತಿ ಎಲ್ಲರೂ ಅವರ ಕಲ್ಚರ್ನ ಫಾಲೋ ಮಾಡಲಿ ಅನ್ನೋದು ಒಂದು ಆಸೆ ಅಂತ ಹೇಳ್ಬೋದು ಇದ್ರ ಮುಖಾಂತರ. ಸೊ ನಮ್ಮ ಮೇಡಮ್ ಅವರು ನೀಟಾಗಿ ರೆಡಿಯಾಗಿ ಪಾಪ ದೇವ್ರ ಪೂಜೆ ಎಲ್ಲ ಮಾಡಿ ಬಂದರು. ನಾನು ಅಷ್ಟೊತ್ತಿಗೆ ಹೋಳಿಗೆಗೆ ಎಲ್ಲ ರೆಡಿ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ದೆ. ಇನ್ನೇನು ಹೋಳಿಗೆನ ಮಾಡಬೇಕಾದಂಥದ್ದು. ಸೊ ಆ ಪೂಜೆ ಮಾಡೋಷ್ಟೊತ್ತಿಗೆ ಹೋಳಿಗೆ ಮಾಡೋಣ ಅಂತ ಹೇಳಿ ಹಾಗೆ ಊಟ ಎಲ್ಲ ಮಾಡ್ಬೋದು ಅಂತ ಹೋಳಿಗೆ ಎಲ್ಲ ಮಾಡಲಿಕ್ಕೆ ರೆಡಿ ಮಾಡಿದೆ. ಆಮೇಲೆ ಕಾಳುಳಿ ಅಂತ ಹೇಳ್ತಾರೆ, ಹೋಳಿಗೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಕಾಳಿನ ಪಲ್ಯ ಅಂತಲೂ ಕೂಡ ಹೇಳ್ತಾರೆ, ಮಸಾಲೆ ಪಲ್ಯ ಏನೆಲ್ಲ ಇತ್ತು. ನಮ್ಮ ಯುಗಾದಿ ಹಬ್ಬದ ಸ್ಪೆಷಲ್ ನಮ್ಮ ಬಾಳೆ ಎಲೆಯ ಊಟ ಯಾವ ರೀತಿ ಇತ್ತು ಅಂತ ನೋಡಿ. ಉಪ್ಪು, ಉಪ್ಪಿನಕಾಯಿ, ಕಾಳುಳಿ ಮತ್ತು ಹೆಸ್ರುಬೇಳೆ ಮತ್ತು ವಡೆ, ಪುಳಿಯೋಗರೆ. ಯಾಕೆ ಪುಳಿಯೋಗರೆ ಮಾಡಿದ್ದಂತಂದರೆ ಮಾವಿನಕಾಯಿ ಸಿಗಲಿಲ್ಲ, ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕಾಗಿತ್ತು. ಪ್ರತಿ ಸಲ ಮಾಡ್ತಾಯಿದ್ದೆ, ನನಗೆ ಈ ಸರಿ ಮಾವಿನಕಾಯಿ ಸಿಗಲಿಲ್ಲ. ಸೊ ಪುಳಿಯೋಗರೆ ಮಾಡಿ, ಹೋಳಿಗೆ ಮಾಡಿ, ತುಪ್ಪ ಮತ್ತು ಹೋಳಿಗೆ, ಸಾಂಬಾರು, ಹಪ್ಪಳ, ಬನಾನ ಎಲ್ಲ ಎಲ್ಲರೂ ಕೂತ್ಕೊಂಡು ಕುಟುಂಬ ಸಮೇತರಾಗಿ ಕೂತ್ಕೊಂಡು ನಾವು ಊಟ ಮಾಡಿದಂಥದ್ದು. ಈ ರೀತಿ ಹಬ್ಬ ದಿನಗಳಲ್ಲಿ ನಿಮ್ಮ ಕುಟುಂಬದ ಜೊತೆ ಊಟ ಮಾಡೋದ್ರಿಂದ ಅದರಲ್ಲಿರುವಂಥ ಖುಷಿ ಇನ್ಯಾವುದೂ ಇಲ್ಲ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ, ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ನ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ರೀತಿ ಇತ್ತು ಯುಗಾದಿ ಹಬ್ಬ. ಇದು ಬಂದು ಸಿಹಿ ಊಟ. ಸೊ ಯುಗಾದಿ ಅಂತ ಅಂದರೆ ನಮ್ಮೆಲ್ರಿಗೂ ಸಿಹಿ ಊಟ ಆದಮೇಲೆ ಹೊಸ್ದಡ್ಕು ಅಂತ ಹೇಳ್ತಾರೆ. ಹೊಸ್ದಡ್ಕು ಅಂತ ಅಂದರೆ ನಾನ್ ವೆಜ್ ಊಟ ಅಂತ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ಅದನ್ನು ಆರ್ಗನೈಸ್ ಮಾಡಿದಂಥದ್ದು. ಸೊ ಆ್ಯಕ್ಚುಲಿ ಈ ಫಾರ್ಮ್ ಬಂದ್ಬಿಟ್ಟು ನಮಗೆ ಗೊತ್ತಿರೋರ್ದೇ ಫಾರ್ಮ್ ಆಗಿತ್ತು. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಈ ಫಾರ್ಮ್ ನಮ್ಮ ಫ್ರೆಂಡ್, ನಮ್ಮ ನೇಬರ್ ಅವ್ರದ್ದೇ ಅಂತಲೇ. ಸೊ ಅವರು ಇಂಡ್ಯಾದವರೇ, ಇಂಡ್ಯಾದಿಂದ ಬಂದು ಈ ಥರ ಫಾರ್ಮ್ ಎಲ್ಲ ಮಾಡಿ, ಅವ್ರದ್ದೇ ಓನ್ ಫಾರ್ಮ್ ಮಾಡಿ ಈ ಥರ ಕೋಳಿನೆಲ್ಲ ಸಾಕಿ ಮಾರ್ತಿದ್ದಾರೆ. ಮತ್ತು ಎಗ್ಸ್ನೆಲ್ಲ ಮಾರೋ ಅಂಥದ್ದು. ಆ್ಯಕ್ಚುಲಿ ಇವ್ರು ನಮ್ಮ ನೇಬರ್, ನಾವು ಯಾವಾಗಲೂ ಎಗ್ ಇವ್ರ ಹತ್ರನೇ ತೊಗೊತಿದ್ದಿದ್ದು. ಪ್ರತಿ ಸಲ ಹೇಳ್ತಾಯಿದ್ರು ಬನ್ನಿ ಬನ್ನಿ ನಮ್ಮ ಫಾರ್ಮ್ಗೆ ಅಂತ, ಬಟ್ ಹೋಗೋಕ್ಕಾಗಿರಲಿಲ್ಲ ಅನ್ಫಾರ್ಚುನೇಟ್ಲಿ. ಎಷ್ಟು ಖುಷಿ ಆಯಿತು ಅಂತ ಅಂದರೆ, thank you so much Raj, thank you, nice to meet you again. ಇವರು ಆ್ಯಕ್ಚುಲಿ ಖಾಲಿ ಮಾಡಿ ಬೇರೆ ಕಡೆ ಹೋಗಿದ್ದಂಥದ್ದು. Nice to meet you again ಅಂತ ಹೇಳ್ತೀನಿ Raj. All the very best for all your projects ಅಂತ ಹೇಳ್ತೀನಿ. ನಾಟಿ ಕೋಳಿ ಈ ಸರಿ ನಮಗೆ ಹೊಸ್ತಡ್ಕಿಗೆ ಸಿಕ್ಕಿದಂಥದ್ದು ತುಂಬಾ ಚೆನ್ನಾಗಿತ್ತು taste. It was so nice. ನಮಗೆ ಇಂಡಿಯಾನೇ ಜ್ಞಾಪನ ಬಂತು. ನಾಟಿ ಕೋಳಿ ಸಾಂಬಾರು ಮತ್ತು ಬಿರಿಯಾನಿ, ಮುದ್ದೆ ಅದನ್ನೆಲ್ಲ ಮಾಡಿದಂಥದ್ದು. ಆ್ಯಕ್ಚುಲಿ ನಾಟಿ ಕೋಳಿನ ನೀವು ತಗೊಬಂದು ನೀವೇ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು, ಅವ್ರು ಕ್ಲೀನೆಲ್ಲ ಮಾಡೋದಿಲ್ಲ. ನಾವು ಪ್ರತಿ ಸರಿ ನಮ್ಮ ಫ್ರೆಂಡಿಗೆ ಹೇಳ್ತಾ ಇದ್ವಿ, ಬಾಬು ಅಣ್ಣ ಅಂತ. ಬಾಬು ಅಣ್ಣ thank you so much, ಮತ್ತು thank you Renuka. ಇದೆಲ್ಲ ಕ್ಲೀನ್ ಮಾಡಿ ಪಾಪ ಎಲ್ಲ ಅಡುಗೆ ಮಾಡಿದಂಥದ್ದು, ಎಲ್ಲರೂ ಸೇರಿಕೊಂಡು ನಾವು ಅಡುಗೆ ಮಾಡಿದಂಥದ್ದು ತುಂಬಾ ಚೆನ್ನಾಗಿತ್ತು. ಎಲ್ಲರೂ ತುಂಬ ಖುಷಿಯಾಗಿ ಆ ಡೇನ ಸ್ಪೆಂಡ್ ಮಾಡಿದಂಥದ್ದು. ಆ ಡೇ ಎಲ್ಲ ಯಾವ ರೀತಿ ಇತ್ತು, ಯಾವ ರೀತಿ ಎಲ್ಲ ಕುಕ್ ಮಾಡಿದ್ವಿ ಅಂತ ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ಈ ಫಾರ್ಮ್ ಬಂದು ನಮ್ಮ ಮನೆಯಿಂದ ಒಂದು 2.5 ಅವರ್ ಜರ್ನಿ ಆಗುತ್ತೆ. ಅಲ್ಲಿವರೆಗೂ ಹೋಗಿ ಕೋಳಿನ ತೊಗೊಂಡು ಬಂದಿದ್ದಂಥದ್ದು, ಕೋಳಿನ ತೊಗೊಂಬಂದು ಕ್ಲೀನೆಲ್ಲ ಮಾಡಿದಂಥದ್ದು. ಸೊ ತುಂಬಾ ಟೇಸ್ಟಿಯಾಗಿತ್ತು ಕೋಳಿ. ಫ್ರೆಂಡ್ ಹೋಗಿ ಆ ಕೋಳಿನೆಲ್ಲ ತೊಗೊಂಬಂದಿದ್ದಂಥದ್ದು. ಒಬ್ಬೊಬ್ರಿಗೂ ಒಂದೊಂದು ಕೆಲಸ ವಹಿಸಿದಂಥದ್ದು. ಇವರು ಕೋಳಿ ತೊಗೊಂಬರೋದು, ಇನ್ನೊಬ್ಬರು ಸೇರಿ ಕ್ಲೀನ್ ಮಾಡುವಂಥದ್ದು, ಇನ್ನು ಲೇಡೀಸೆಲ್ಲ ಸೇರಿ ಅಡುಗೆ ಮಾಡುವಂಥದ್ದು. ಅದು ಮಾತ್ರ ತುಂಬಾ ಚೆನ್ನಾಗಿತ್ತು ಅಡುಗೆ ಮಾಡೋ ದಿವಸ. ಎಲ್ಲರೂ ಒಂದೊಂದು ಅಡುಗೆನ ವಹಿಸ್ಕೊಂಡಿದ್ದಂಥದ್ದು. ಆ್ಯಕ್ಚುಲಿ ನಮ್ಮದೆಲ್ಲ ಫುಲ್ ಕ್ಲೀನಿಂಗ್, ಮಿಕ್ಕಿದವರೆಲ್ಲ ಅಡುಗೆ ಮಾಡಿದ್ದಂಥದ್ದು. ಇದು ಯಾವ ರೀತಿ ಇತ್ತು ಅಂತ ಅಂದರೆ, ನಾವು ಹಳ್ಳಿ ಸೈಡಲ್ಲೆಲ್ಲ ಈ ರೀತಿ ಕ್ಲೀನ್ ಮಾಡೋದನ್ನ ನೋಡಿರೋ ಅಂಥದ್ದು. ಈ ಥರ ಮೊಟ್ಟೆ ಕೋಳಿ ಅಂತ ಹೇಳ್ತಾರೆ, ಮೊಟ್ಟೆ ಕೋಳಿ ಸಾರು ಅಂತ ಹೇಳ್ತಾರೆ ಅದಕ್ಕೆ. ಅದರಲ್ಲಿ ಮೊಟ್ಟೆ ಇರುತ್ತೆ. ನಾವು ಚೈಲ್ಡ್ಹುಡ್ ಡೇಸಲ್ಲಿ ನೋಡಿರೋ ಅಂಥದ್ದು ಅದನ್ನೆಲ್ಲನೂ ಇವಾಗ ನೋಡಿದಾಗ ಓ ಓಕೆ, ಮೊಟ್ಟೆನೂ ಇರುತ್ತೆ ಇದರೊಳಗೆ ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ಸೊ ಬಿರಿಯಾನಿ ಮತ್ತು ಮೊಟ್ಟೆ ಕೋಳಿ ಸಾರು ಮತ್ತು ಕೆಬಾಬ್, ಮುದ್ದೆ, ಸಲಾಡ್ಸ್ ಮತ್ತು ಮಟನ್ ಸಾಂಬಾರು ಎಲ್ಲ ವೆರೈಟೀಸಲ್ಲೂ ಮಾಡಿದಂಥದ್ದು. ರಾಯ್ತ, ಬ್ರೆಡ್ಡಲ್ಲೂ ಕೂಡ ಏನೋ ಒಂದು ಡಿಶ್ ಮಾಡಿದರು. ಅದು ನಾನು ಯಾವತ್ತೂ ತಿಂದಿರಲಿಲ್ಲ, ಅದನ್ನು ಕೂಡ ಟೇಸ್ಟ್ ಮಾಡಿದಂಥದ್ದು. ತುಂಬಾ ಚೆನ್ನಾಗಿತ್ತು. Thank you Ashwini, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ರಿ. Thank you so much ಅಂತ ಹೇಳ್ತಾ, ಇದಾಗಿತ್ತು ನಮ್ಮ ಮನೆಯ ಯುಗಾದಿಯ ಸ್ಪೆಷಲ್, ಹೊಸದಡ್ಕಿನ ಸ್ಪೆಷಲ್ ಅಂತ ಹೇಳ್ತಾ, ನಿಮ್ಮ ಮನೇಲಿ ಯಾವ ರೀತಿ ಇತ್ತು ಅಂತ ಈ ವ್ಲಾಗ್ ಕೊನೆಯಲ್ಲಿ ನೋಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ತುಂಬ ಹೃದಯದ ಧನ್ಯವಾದಗಳು.